ನೋಡಿ, ಈ ಥರ ಕಾದಿದೆ ಇದು. ಇವಾಗ ಆರಿದ್ಮೇಲೆ. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಶನಿವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಇವಾಗಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾವು ಸ್ವಲ್ಪ ಹೊರಗೆ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಮನೇಲಿ ಒಂದು ವಾಷಿಂಗ್ ಮಿಷನ್ನು ರಿಪೇರಿ ಬರ್ತಾ ಇದೆ. ಚೇಂಜ್ ಮಾಡಿಬಿಡೋಣ ಬೇಡ ಅಂತ ಒಂದು ಹೊಸ ವಾಷಿಂಗ್ ಮಿಷನ್ ನೋಡ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀವಿ. ನನ್ನ ಜೊತೆ ಮಕ್ಕಳಿಬ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಅಲ್ಲೇ ಡ್ಯೂಟಿ ಮುಗಿಸ್ಕೊಂಡು ಅಂಗಡಿ ಹತ್ರನೇ ಬರ್ತಾರೆ. ಅಲ್ಲೆಲ್ಲ ಮೀಟ್ ಮಾಡಿಕೊಂಡು ವಾಷಿಂಗ್ ಮಿಷನ್ ನೋಡಿಕೊಂಡು ನೋಡೋಣ, ಆದರೆ ಬುಕ್ ಮಾಡ್ಕೊಂಡು ಬರ್ತೀನಿ. ಇವತ್ತು ಮತ್ತು ನಾಳೆ ನಾನು ಫುಲ್ ನಿಮ್ಮ ಜೊತೆ ಇದ್ಕೊಂಡು ಆದಷ್ಟು ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡಿ. ಬಾಯ್ ಹೇಳಿ ಹೋಗೋಣ.
ಒಂದು ಸಾಕ ಮೇಡಮ್?
ಒಂದು ಸಾಕು. ಹೇಗಿದೆ ಮೌರ್ಯ? ಸ್ವೀಟ್ ಇದೆಯಾ?
ಸಾಯಿ ಮನೆ.
Fourth floor.
ಹಾಂ, ಆಯ್ತು ಆಯ್ತು, ಬರುವಾಗ ನೀನು.
ಇಲ್ಲಿ ನಾವು ವಾಷಿಂಗ್ ಮಿಷನ್ಗಳನ್ನು ನೋಡ್ತಾ ಇದ್ದೀವಿ. ಯಾವುದು ಓಕೆ ಮಾಡೋದು, ಯಾವುದು ತಗೊಳ್ಳೋದು ಅಂತ ಈ ನಡುವೆ ನಾವು ಆನ್ಲೈನಲ್ಲೇ ನೋಡಿ ಡಿಸೈಡ್ ಆಗಿರ್ತೀವಿ. ಆ್ಯಂಡು ನಮ್ಮದು ಲಾಸ್ಟ್ ಈಗ ಹಾಳಾಗಿರೋ ವಾಷಿಂಗ್ ಮಿಷನ್ ಇದೆಯಲ್ಲ, ಅದು ಒಂದು ಬ್ರ್ಯಾಂಡ್ ವಾಷಿಂಗ್ ಮಿಷನ್ನು ತುಂಬ ಚೆನ್ನಾಗಿ ಬಂತು. ಮೋರ್ ದ್ಯಾನ್ 10 ಇಯರ್ಸ್ ಬಂದಿತ್ತು. ಆ ಬ್ರ್ಯಾಂಡ್ ಇವಾಗ ಸಿಗುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೀವಿ. ಬಟ್ ಅನ್ಫಾರ್ಚುನೇಟ್ಲಿ ಆ ಬ್ರ್ಯಾಂಡ್ ಇವಾಗ ವಾಷಿಂಗ್ ಮಿಷನ್ ನಿಲ್ಲಿಸ್ಬಿಟ್ಟಿದ್ರು.
ಒಂದು ಶಾಪ್ಗೆ ಹೋದ್ವಿ, ಅಲ್ಲಿ ನಮ್ಗೆ ಯಾವುದು <clears throat> ಅಷ್ಟು ಇಷ್ಟ ಆಗಲಿಲ್ಲ. ನಾವು ತಗೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋ ಬ್ರ್ಯಾಂಡ್ಗಿಂತ ಬೆಟರ್ ಆಪ್ಷನ್ ಯಾವುದಾದ್ರೂ ಇದೆಯಾ ಅಂತ ಚೆಕ್ ಮಾಡಿದ್ವಿ. ಶಾಪ್ನಲ್ಲಿ ನಾವು ತಗೋಬೇಕಾಗಿದ್ದ ಬ್ರ್ಯಾಂಡ್ ಇರಲಿಲ್ಲ. ಇನ್ನೊಂದು ಕಡೆಗೆ ಹೋದ್ವಿ, ಅಲ್ಲಿ ಚೆಕ್ ಮಾಡಿ ಅಲ್ಲಿ ಒಂದು ಇಷ್ಟ ಆಯಿತು, ಅದನ್ನೇ ಫೈನಲ್ ಮಾಡಿ ಇವರು ಬಿಲ್ಲಿಂಗ್ ಮಾಡಿಸ್ತಾ ಇದ್ದಾರೆ. ಅಲ್ಲಿಂದ ನಾವು ಅಪರೂಪಕ್ಕೆ ಹೊರಗಡೆ ಯಾವುದೇನಾದರೂ ತಿನ್ನೋಣ ಅಂತ ಹೇಳಿಬಿಟ್ಟು 99 ದೋಸೆ ಹತ್ರ ಬಂದುಬಿಟ್ಟು ದೋಸೆಗಳನ್ನೆಲ್ಲ ನೋಡಿ ಆರ್ಡ್ರು ಮಾಡ್ತಾ ಇದ್ದೀವಿ. ನನಗೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸಾಧಕರದ್ದು ಫೋಟೋಗಳನ್ನು ಹಾಕಿದರು. ಪುನೀತ್ ರಾಜ್ಕುಮಾರ್ದು ಇತ್ತು, ಖುಷಿಯಾಯಿತು. ಹೊರಗಡೆ ಹೋದಾಗ ಎಲ್ಲಾದರೂ ವೆಯ್ಟ್ ಮಾಡಬೇಕು ಅಂದಾಗ ಒಂದು ಬುಕ್ ತೊಗೊಂಡೋಗಿ ಓದ್ತಾ ಇರ್ತಾನೆ. ನಾವು ಆರ್ಡ್ರು ಮಾಡ್ಕೊಂಡಿರೋ ದೋಸೆಗಳು, ನಾನು ಪಿಜ್ಜಾ ದೋಸೆ ತಿಂದು ತುಂಬ ಟೈಮ್ ಆಗಿತ್ತು, ಅದನ್ನು ಆರ್ಡ್ರು ಮಾಡಿಕೊಂಡೆ. ನಮ್ಮನೆಯವ್ರು ಡೈರೆಕ್ಟ್ ಡ್ಯೂಟಿಯಿಂದ ಅಲ್ಲೇ ಬಂದಿದ್ದರು. ಹಾಗೆ ಮೌರ್ಯನೂ ದೋಸೆನ ಸೆಲೆಕ್ಟ್ ಮಾಡ್ಕೊಂಡ. ಎಲ್ಲರೂ ತಿಂತಾ ಇದ್ದೀವಿ. ಹೊರಗಡೆ ಹೋದಾಗ ಸ್ವಲ್ಪ ಮೌರ್ಯನ ಹಠ ಜಾಸ್ತಿ ಇರುತ್ತೆ, ನನಗೆ ಅದೊಂದು ಕಡೆಯಿಂದ ಟೆನ್ಷನ್ ಆಗ್ತಾ ಇರುತ್ತೆ. ಎಲ್ಲರೂ ಹೊರಗಡೆ ತಿಂದ್ಕೊಂಡು ಮನೆಗೆ ಬಂದ್ವಿ. ಮಾಡಿ ಬಂದ್ವಿ. ಅಲ್ಲೆಲ್ಲ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ಪಬ್ಲಿಕ್ಕಲ್ಲಿ ವೀಡಿಯೋ ಮಾಡೋದಕ್ಕೆ ನಾನಿನ್ನೂ ಕಂಫರ್ಟೇಬಲ್ ಆಗಿಲ್ಲ. ಯಾರು ಏನಾರು ಅನ್ಕೋತಾರೇನೋ ಅಂತೆಲ್ಲ ಅನಿಸುತ್ತೆ. ಇನ್ನೊಂದು ಕೆಲವು ಕಡೆ ಪರ್ಮಿಷನು ಇರಲ್ಲ, ಹಾಗಾಗಿ ಅಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಬುಕ್ ಮಾಡಿ ಬಂದಿದ್ದೀವಿ. 48 ಅವರ್ಸ್ ಒಳಗಡೆ ಡೆಲಿವರಿ ಕೊಟ್ಟು ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ವಾಷಿಂಗ್ ಮಿಷನ್ ಬರುತ್ತೆ. ಬಟ್ಟೆ ಇಷ್ಟಿದೆ ಮಡ್ಸೋಕ್ಕೆ, ಬಟ್ಟೆ ಮಡಿಸ್ತಾ ಮಾತಾಡೋಣ ಅಂತ ಶುರು ಮಾಡಿದೆ. ಎಲ್ಲರೂ ಇವತ್ತು ಮನೇಲೇನು ಮಾಡಿಲ್ಲ, ಸಂಜೆ ಎಲ್ಲ ಹೊರಗಡೆನೆ 99 ದೋಸೆದಲ್ಲಿ ದೋಸೆ ತಿಂದ್ಕೊಂಡು ಅಲ್ಲೇ ಜ್ಯೂಸ್ ಕುಡ್ಕೊಂಡು ಬಂದ್ವಿ. ಸೊ ನಾಳೆ ಬೆಳಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತಿಗೆ ಈ ಬ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ನಾಳೆ ಬೆಳಗ್ಗೆಯಿಂದ ಇದೇ ಬ್ಲಾಗು ಕಂಟಿನ್ಯೂ ಮಾಡ್ತೀನಿ. ಗುಡ್ ನೈಟ್ ಎಲ್ರಿಗೂ. ಹಾಯ್. ಬೆಳಗ್ಗೆ ಸಂಡೇ ಅಲ್ವಾ, ಹೇಳೋದು ಸ್ವಲ್ಪ ಲೇಟ್ ಆಯಿತು. ಈಗ ಮನೆಯೆಲ್ಲ ಗುಡಿಸ್ತಾ ಇದ್ದೀನಿ. ಟೈಮ್ ಎಷ್ಟು ಈಗ? 8:30 ಪುಟ?
8:40. ಇರು, ನಾನು ವಾಚ್ ನೋಡ್ತೀನಿ.
ಮನೆ ಗುಡಿಸಿ.
8:45.
ಈಗ ಮನೆಯೆಲ್ಲ ಗುಡಿಸಿ ಮನೆ ಒರೆಸ್ಕೊಂಡು ಮಧ್ಯದಲ್ಲಿ ಹಸಿವಾದರೆ ತಿಂಡಿ ಮಾಡೋದು.
ವಾವ್ ವಾವ್ ವಾವ್. ಹೋಯ್ತಾ?
Oh, I literally look like a thief.
ನನಗೆ ಮೌರ್ಯ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದ, ಅದಕ್ಕೆ ನೀನು ಈ ಕೆಲಸ ಮಾಡು ಅಂತ ಹೇಳಿ ಅವನು ನಿಲ್ಲಿಸಿ ನಾನಿಲ್ಲಿ ಟೆರೆಸ್ ತೊಳೆಯೋಕ್ಕೆ ಬಂದಿದ್ದೀನಿ. ನೀರಂದರೆ ಮಕ್ಳಿಗೆ ಇಷ್ಟ ಅಲ್ವಾ, ಅವನು ನಾ ತೊಳಿಬೇಕು ನಾನು ಗುಡಿಸ್ಬೇಕು ಅಂತ ಇದ್ದ. ಬೇಡ ಅಂತ ಹೇಳಿಬಿಟ್ಟು ಅವನನ್ನು ಬಿಟ್ಟಿಲ್ಲಿ ನಾನು ಟೆರೇಸನ್ನು ತುಂಬ ಧೂಳಾಗಿತ್ತು, ವಾರಕ್ಕೊಂದಿನ ತೊಳಿಲೇಬೇಕು, ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಟೆರೇಸನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅಲ್ಲಿ ಹಾಗೆ ಮನೇನೂ ಫುಲ್ಲು ಒರೆಸ್ಕೊಂಡೆ, ಅದರದ್ದು ಕ್ಲಿಪ್ಸನ್ನು ಆ್ಯಡ್ ಮಾಡಿದ್ದೀನಿ. ಮನೆಯೆಲ್ಲ ಒರೆಸ್ತಾ ಇದ್ದೀನಿ. ಸಂಡೇ ನಮ್ಮನೆಯವ್ರು ಇರಲಿಲ್ಲ, ಬೆಳಿಗ್ಗೆನೇ ಅವ್ರ ಕಂಪ್ನಿದು ಸಂಬಂಧಪಟ್ಟಿದ್ದು ಯಾವುದೋ ಒಂದು ಮದುವೆ ಅಂತ ಚಿತ್ರದುರ್ಗಕ್ಕೆ ಹೋಗಿದ್ದರು. ಹಾಗಾಗಿ ಮನೆ ಕೆಲಸ ಅವಾಗ ಜಾಸ್ತಿ, ಅಂದರೆ ಇದೆಲ್ಲ ಅವ್ರು ಮಾಡ್ತಾರೆ ಅಂತಲ್ಲ, ಇಬ್ಬರು ಸೇರಿಕೊಂಡು ಕೆಲವೊಂದು ಅವ್ರ ಅಡುಗೆ ಮನೇಲಿ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಇವತ್ತು ಮನೆ ಕೆಲಸ ಸ್ವಲ್ಪ ಜಾಸ್ತಿನೇ ಇತ್ತು. ಇಲ್ಲಿ ತಲೆಗೆ ಹಾಕೋ ಎಣ್ಣೆ ಕಾಸೋದಕ್ಕೆ ಮೆಹಂದಿ ಸೊಪ್ಪುಗಳನ್ನು ಒಟ್ಟಾಕೋತಾ ಇದ್ದೀನಿ. ಮೆಹಂದಿ ಗಿಡ ಈ ಕಡೆಗೆ ಮಾಲ್ಕೊಂಡು ಅಂದರೆ ಕ್ರಾಸಾಗಿ ಬರ್ತಾ ಇತ್ತು, ಆವತ್ತು ಕ್ಲೀನ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಹಾಗೆ ದಾಸವಾಳ ಹೂಗಳು, ಎಣ್ಣೆ ತಲೆಗೆ ಹಾಕೋ ಎಣ್ಣೆನ ನಾನು ತಿಂಗಳಿಗೊಂದು ಸಲ ಕಾಸು ಇಟ್ಕೊಂಡ್ಬಿಡ್ತೀನಿ. ಅದಕ್ಕೆ ಬೇಕಾಗೋದನ್ನೆಲ್ಲ ಇಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಏನೇನು ಬೇಕೋ ಅದು ನೋಡಿ. ಇದನ್ನು ನಾವು ಸದಾಪು ಅಂತೀವಿ, ಅದೇನೋ ಬೇರೆ ಹೆಸರಲ್ಲೂ ಕರೀತಾರೆ, ಆ ಹೆಸರು ನನಗಷ್ಟು ಗೊತ್ತಿಲ್ಲ. ಅದು ಕೂಡ ಒಂದು ಸ್ಮೆಲ್ ಇರುತ್ತೆ, ತಲೆನೋವಿಗೆ ತುಂಬ ಒಳ್ಳೆಯದದು, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ತುಳಸಿ ಒಟ್ಟು ಹಾಕ್ಕೋತಾ ಇದ್ದೀನಿ. ತುಳಸಿ ಹಾಕಿದ್ರೆ ಕೋಲ್ಡ್ ಏನಾದರೂ ಇದ್ದರೆ ಹೋಗತ್ತೆ, ತಲೆ ಎಣ್ಣೆ ಕಾಸುವಾಗ ಹಾಕಿದ್ರೆ ಒಳ್ಳೆಯದು ಅಂತ ತುಳಸಿನೂ ಹಾಕ್ಕೊಂಡೆ. ಎಲ್ಲ ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಮನೆ ಹತ್ರನೇ ಇದೆ, ಅದನ್ನೆಲ್ಲ ಕುಯ್ದು ಕಲೆಕ್ಟ್ ಮಾಡ್ಕೋತಾ ಇದ್ದೀನಿ, ಕುಯ್ತಾ ಇದ್ದೀನಿ. ಇಲ್ಲಿ ತುಳಸಿ ತುಂಬ ಹಾಕ್ಕೊಂಡಿದ್ದೀನಿ, ತುಂಬ ಗಿಡ ಇದೆ ನಮ್ಮ ಮನೇಲಿ ತುಳಸಿ.
ಕರಿಬೇವು, ನೆಲ್ಲಿಕಾಯಿ, ಮೆಂತ್ಯ ಪುಡಿ ಒಂದು ಆಮೇಲೆ ಹಾಕಬೇಕು. ಇದಿಷ್ಟು ಈಗ ತೊಳ್ಕೊಳ್ಳೋಣ. ಹೊರಗಡೆಯಿಂದ ಎಲ್ಲ ತಂದ್ವಲ್ಲ, ಧೂಳಿರತ್ತೆ, ಕ್ಲೀನಾಗಿ ತೊಳ್ಕೊಳ್ಳೋಣ. ಒಂದು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆನ ತಲೆಗೆ ಹಾಕೋಕ್ಕೆ ಕಾಸ್ಕೋತಾ ಇದ್ದೀನಿ. ಈ ಥರ ನೆಲ್ಲಿಕಾಯಿನೆಲ್ಲ ಪೀಸ್ ಮಾಡ್ಕೋತಾ ಇದ್ದೀನಿ. ನೆಲ್ಲಿಕಾಯಿ ಇದು ಅರ್ಧ ಲೀಟ್ರಲ್ವ, ಒಂದು ಸಾಕು. ನಾವು ಈ ಥರ ಕಾಸು ಇಟ್ಕೊಂಡ್ರೆ ನನಗೆ, ನನ್ನ ಮಗಳಿಗೆ, ನನ್ನ ಮಗ ಎಲ್ಲರೂ ಹಾಕ್ತೀವಿ. ನಮ್ಮ ಮನೆಯವರು, ನಮ್ಮ 4 ಜನಕ್ಕೆ ಒಂದು ತಿಂಗಳು ಬರುತ್ತಲ್ಲ ಯಶು? ಏಯ್ ತೊಳೆದಿದ್ದೀನಿ, ಓಕೆ ಓಕೆ.
ಎಂತ ಇದು?
ನೆಲ್ಲಿಕಾಯಿ ಅದು.
ನೆಲ್ಲಿಕಾಯ
ಕಟ್ ಮಾಡಬೇಡ, ಬರಲಿ.
ಈ ಥರ ಎಲ್ಲದನ್ನು ಹೆಚ್ಕೊಂಡ್ಬಿಡೋಣ ಇವಾಗ. ಇದಕ್ಕೆ ಏನೇನು ಹಾಕಿದ್ದೀನಿ ತೋರಿಸ್ದೆ ಅಲ್ಲ. ಮೆಹಂದಿ ಸೊಪ್ಪು, ನಾವಿದು ಸದಾಪು ಅಂತೀವಿ, ನಾಗ್ತಳಿ ಏನೋ ಹೇಳ್ತಾರೆ ಇದನ್ನು, ನಾವು ಸದಾಪು ಅಂತೀವಿ. ಅದೊಂದು ಚೂರು ಹಾಕಿದ್ದೀನಿ, ತಲೆನೋವಿಗೆಲ್ಲ ಒಳ್ಳೇದಾಗತ್ತೆ. ಮೆಹಂದಿ ಸೊಪ್ಪು, ದಾಸಿವಾಳ, ತುಳಸಿ, ಇದಕ್ಕೆ ಮೆಂತ್ಯ ಹಾಗೇನೂ ಹಾಕ್ಬೋದು. ನನ್ನ ಪುಡಿ ಇದೆಯಲ್ಲ, ಒಂಚೂರು ಪುಡಿನ ಸೇರಿಸ್ಕೊತೀನಿ, ಬೇಗ ಹೊಂದ್ಕೊಳ್ಳುತ್ತೆ ಎಲ್ಲದನ್ನು ಆದಷ್ಟು. ಎಲ್ಲಿ ಸೊಪ್ಪಿತ್ತು ಹಾಕಿದ್ದೀನಿ ಅದನ್ನ ಕೂಡ. ಇನ್ನು ಗರ್ಗನೆಲೆ ಅದೆಲ್ಲ ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಗರ್ಗ ಎಲ್ಲ ಇಲ್ಲಿಲ್ಲ. ಥರ ದಾಸಿವಾಳ ಹೂವು, ದಾಸಿವಾಳ ಇವತ್ತು ಜಾಸ್ತಿ ಇಲ್ಲ, ಇವ್ರು ಪೂಜೆ ಕುಯ್ದ್ರು ಅನಿಸುತ್ತೆ. ಗಾಣದ ಕೊಬ್ಬರಿ ಎಣ್ಣೆ ತಗೋತೀನಿ. ಇದು ಇವಾಗ 600 ಚಿಲ್ಲರೆ ಏನೋ, 660 ಏನೋ ತೊಗೊಂಡ್ರು ಲೀಟ್ರಿಗೆ. ಹಾಗಾಗಿ ಈ ಸಲ ಎಣ್ಣೆ ಕಾಸಕ್ಕೆ ಬೇರೆ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಎಣ್ಣೆ ಕಾಸ್ತೀನಿ, ತಲೆಗಲ್ವಾ ಪರವಾಗಿಲ್ಲ. ಇದಿವಾಗ ಕೊಬ್ಬರಿ ಎಣ್ಣೆನ ಅರ್ಧ ಲೀಟ್ರ್ ಕಾಯಕ್ಕೆ ಹಾಕೋತಾ ಇದ್ದೀನಿ.
ಅದೆಣ್ಣೆನಾ?
ನೋಡು, ಆ ಕೊಬ್ಬರಿ ಎಣ್ಣೆಗೂ ಈ ಕೊಬ್ಬರಿ ಎಣ್ಣೆಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡಿ. ಇದ್ರ ಕಲರ್ ನೋಡು, ಅದ್ರ ಕಲರ್ ನೋಡು. ಈ ಟೈಮಲ್ಲಿ ನಾವು ಈ ಸೊಪ್ಪೆಲ್ಲ ಸೇರಿಸ್ಕೊಳ್ಳೋಣ. ಇದನ್ನೇ ಹಾಕ್ಬೇಕಂತ ಏನಿಲ್ಲ, ನಮ್ಮನೆ ಅಡುಗೆ ಮನೆಗಳಲ್ಲಿ ತಲೆ ಕೂದಲಿಗೆ ಒಳ್ಳೇದಾಗೋ ಥರ ಯಾವುದಿದ್ರೂ ಸೇರಿಸಿ ಎಣ್ಣೆ ಕಾಸ್ಕೋಬೋದು. ನಮ್ಮನೇಲಿ ಹೊರಗಡೆ ಈ ಸೊಪ್ಪುಗಳೆಲ್ಲ ಇದೆ, ಹಾಗಾಗಿ ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಇಲ್ಲಾಂದರೆ ಯಾವುದಿರುತ್ತೋ ಅದರಲ್ಲಿ ಎಣ್ಣೆ ಕಾಸ್ಕೋಬೋದು. ಬರೀ ಎಣ್ಣೆ ಹಾಕೋದಕ್ಕಿಂತ ಈ ಥರ ಎಲ್ಲ ಹಾಕಿ ಕಾಸು ಹಾಕ್ಕೊಂಡ್ರೆ ಈ ಬೆಂಗಳೂರು ವೆದರ್ಗೆ, ಪೊಲ್ಯೂಷನ್ಗೆ ಹೊಟ್ಟು ಎಲ್ಲ ಆಗತ್ತಲ್ಲ, ಎಲ್ಲ ಸ್ವಲ್ಪ ಅವಾಯ್ಡ್ ಆಗತ್ತೆ.
All types of rooms.
ಇದೇ ಟೈಮಲ್ಲಿ ಮೆಂತ್ಯ ಪುಡಿ ಹಾಕ್ತಾ ಇದ್ದೀನಿ. ಮೆಂತ್ಯ ಪುಡಿ ನಾನು ಮಾಡಿಟ್ಕೊಂಡಿದ್ರಿಂದ ಇದನ್ನ ಹಾಕ್ತಾ ಇದ್ದೀನಿ, ಇಲ್ಲ ಮೆಂತ್ಯನೂ ಹಾಕ್ಬೋದು.
ಚೆನ್ನಾಗಿ ಇದು ಈ ಬೋಂಡ ಆನಿಯನ್ ಎಲ್ಲ ಫ್ರೈ ಆಗುತ್ತಲ್ಲ, ಆನಿಯನ್ನು ಹಾಕ್ಬೋದು ಸಾರಿ, ಬಟ್ ಏನಂದರೆ ಆನಿಯನ್ ಹಾಕಿದ್ರೆ ಜಾಸ್ತಿ ದಿನ ಇಟ್ಕೊಳಕ್ಕಾಗಲ್ಲ, ಒಂಥರ ಸ್ಮೆಲ್ ಆಗತ್ತೆ. ಈ ಆನಿಯನ್ ಎಲ್ಲ ಫ್ರೈ ಆಗುತ್ತಲ್ಲ, ಹಂಗೆ ಕೆಂಪು ಅಥವಾ ಕಪ್ಪು ಕಲರ್ ಆಗೋವರೆಗೂ ಇದನ್ನು ಕಾಸ್ಕೋಬೇಕು. ಸಣ್ಣ ಉರಿಲಿ ಒಂದು ಅರ್ಧ ಗಂಟೆ ಕಾಯಬೇಕು. ಇದು ಇದೇ ಥರ ನೋಡಿ ಚೆನ್ನಾಗಿ ಕುದ್ದು ಕಾದ್ರೆ ಅದರಲ್ಲಿ ಇರುವಂಥದ್ದೆಲ್ಲ ಬಿಡತ್ತೆ. ನೋಡಿ ಈ ಥರ ಕಾದಿದೆ. ಇದು ಇವಾಗ ಆರಿದ್ಮೇಲೆ ಸೋಸ್ಕೊಳ್ಳೋಣ, ಅದನ್ನು ತೋರಿಸ್ತೀನಿ. ಇವಾಗ ಇದರಲ್ಲೇ ನಾನು ತಲೆಗೆ ಹಾಕೋತಾ ಇದ್ದೀನಿ.
ನೆಲ್ಲಿಕಾಯಿ ಒಂದು ಕೈ ಇದೆ.
ನೆಲ್ಲಿಕಾಯಿ ತಿನ್ ಗೊತ್ತಾ ನಿಮಗೆ?
ಇಲ್ಲ.
ಮತ್ತೆ
ನೆಲ್ಲಿಕಾಯಿ ಕೈ ಇದೆ ಕಣ್ರೋ.
ಏ ನೆಲ್ಲಿಕಾಯಿ ಕಹಿ ಬರಲ್ಲ, ಅದ್ರ ಟೇಸ್ಟೇ ಹಂಗೆ ಚೂರು ಒಗ್ರು.
ಕೈ it's sour bro.
ಬೆಳಗ್ಗೆಯಿಂದ ತಲೆನೋವಿತ್ತು, ಇವತ್ತು ಕೆಲಸ ಬೇರೆ ಜಾಸ್ತಿ ಆಯಿತು. ಎಣ್ಣೆ ಹಾಕ್ತಾಯಿದ್ರೆ ಹಾಯ್ ಆಗ್ತಾ ಇದೆ.
ಮಸಾಜ್.
ಯಾರು ಮಸಾಜ್ ಮಾಡೋದು, ನೀನಾ?
ಚೆನ್ನಾಗಿದೆಯಾ?
ಇವಾಗ ಈ ಕಾಸಿರೋ ಎಣ್ಣೆ ಆರಿದೆ, ಒಂದು ಬಾಟ್ಲಿಗೆ ಸೋಸಿ ಸೋಸಿ ಇಟ್ಕೊಂಡ್ಬಿಡೋಣ. ಅರ್ಧ ಲೀಟ್ರು ಎಣ್ಣೆ ಕಾಸಿರೋದು. ಇವಾಗ ನಾನು ನನ್ನ ಮಗಳು ಎಲ್ಲ ಹಾಕ್ಕೊಂಡ್ವಿ, ಇನ್ನಿಷ್ಟಿದೆ. ಅದೇ ನಮ್ಮ 4 ಜನಕ್ಕೆ ಒಂದು ತಿಂಗಳಿಗೆ ಸಾಕಾಗತ್ತೆ. ಈ ಥರ ಬರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you. ಮುಂದಿನ ನನ್ನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.